तो नीचे जो वो सब्सक्राइब का बटन है ना, उसको हिट।
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯಸು ಬೇಪಾರಿ. ಈಗ ಹುಬ್ಬಳ್ಳಿಯ 3000 ಮಠ ಹತ್ತಿರ ಬಂದಿರುವ ಇಲ್ಲಿ ಶ್ರೀರಾಮ ಭಕ್ತರು ಇಲ್ಲರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವ್ಯಾಪಾರಸ್ಥರು ಎಲ್ಲರೂ ಸೇರಿ ಒಂದು ಸಂಘಟನೆ ಇದು ಮಾಡಿದ್ದಾರೆ, ಒಂದು ಸೊಸೈಟಿ ಇದೆ. ಅವ್ರ ಜೊತೆಲೆ ಒಂದು ಮಾತಾಡ್ಕೊಳ್ಳೋಣ. ಅಧ್ಯಕ್ಷರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ಸರ್. ಏನ್ ಸರ್, ಯಾಕೆ ಇದು ಮಾಡ್ತಾ ಇದ್ದಾರೆ?
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಏನಿಲ್ಲ ಸರ್, ನಮ್ಗೆ ತಾತ ಮುತ್ತಾತನ ಕಾಲದಿಂದನೂ ನಮ್ಗೆ ಇದ್ರ ಬಗ್ಗೆ ನಮ್ಗೆ ನಮ್ಮ ಕನಸು ಮನಸ್ಸಲ್ಲೂ ನಮಗೆ ram mandir ನಿರ್ಮಾಣ ಆಕೈತೆ ನಾವು ಯಾರು ಕನಸು ಮನಸ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಏನೋ ಒಂದು ನಮ್ಮ ಹಿಂದೂ ಜನರಿಗೆ, ಭಾರತ ನಿವಾಸಿಗಳಿಗೆ ಒಟ್ಟಿಗೆ ನಮ್ಗೆ ರಾಮಲಲ್ಲ ರಾಮನವಮಿ ದಿನದ ಶುಭಾಶಯಗಳು. ಈ ಮೋದಿಯವರು ಬಂದಾಗಿಂದ ನಮ್ಗೆ ಎಲ್ಲ ನಮ್ಮ ದೇಶದ ಹಿಂದೂ ಜನರಿಗೆ ಆಯ್ತು, ಎಲ್ಲ ಜನರಿಗೂ, ಪ್ರತಿ ವರ್ಗದ ಜನರಿಗೂ ಒಟ್ಟಿಗೆ ಒಳ್ಳೇದೇ ಮಾಡ್ಕೊಂತ ಬಂದಿದ್ದಾರೆ. ಅದರ ಪ್ರಕಾರ ನಮ್ಗೆ 500 ವರ್ಷದ ಹಿಂದಿನ ಕನಸು ನಮ್ಗೆ ನಾವು ಇವತ್ತು ನನಸಾಗಿದೆ ಅಂತ ನಾವು ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ ನಮಗೆ. ಆ ಪ್ರಕಾರ ಅದರ ಸಲುವಾಗಿ ನಾವು 3000 ಮಠದ ವ್ಯಾಪಾರಸ್ಥರ ವತಿಯಿಂದ ನಾವು ಇಲ್ಲಿ ಒಂದು ರಾಮಲಲ್ಲ ರಾಮದೇವರ ಒಂದು ಫೋಟೋವನ್ನು ಇಟ್ಟು ನಾವು ಒಟ್ಟರು ವ್ಯಾಪಾರಸ್ಥರ ಸಂಘದಿಂದ ಒಟ್ಟರು ನಾವು ಪ್ರತಿಷ್ಠಾಪನೆ ಸಲುವಾಗಿ ಪೂಜೆ ಮಾಡ್ಕೊಂಡು ಒಟ್ಟಿಗೆ ನಾವು ಪ್ರಸಾದವನ್ನು ವಿತರಿಸ್ತಾ ಇದ್ದೇವೆ. ನಾವು ಎಲ್ಲರಿಗೆ ನಮ್ಗೆ ಭಾಳ ಹೆಮ್ಮೆ ಏನಪ್ಪ ಅಂತಂದ್ರೆ, ಕನಸು ನಮ್ಗೆ ನನಸಾಗಿದೆಯಲ್ಲ ಅನ್ನೋದು ನಮ್ಗೆ ಭಾಳ ಹೆಮ್ಮೆ ಆಗಿದೆ ನಮ್ಗೆ. ಈಗ ಈ ಪ್ರಕಾರ ನಮ್ಮ ಮಕ್ಕಳಾಯ್ತು, ನಮ್ಮ ತಾತ ಮುತ್ತಾತಗಳು ಯಾರೂ ಈ ಕನಸು ಕಂಡಿದ್ದಿಲ್ಲ ನಮ್ಗೆ. ಆದ್ರೆ ನಮ್ಗೆ ಇದು ಒಂದು ರಾಮಲಲ್ಲ ram mandir ನಿರ್ಮಾಣ ಆಗೋದ್ರಿಂದ ನಮ್ಗೆ ಭಾಳ ಹೆಮ್ಮೆ ಆಗಿದೆ ಅಂತ ನಾನು ಇವತ್ತು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತಿನ
ಮೋದಿ ಅವ್ರಿಗೋಸ್ಕರ ಒಂದು ಸಂದೇಶ ಕೊಡ್ತೀವಿ.
ಮೋದಿಯವರು ನಾವು ತುಂಬ ಧನ್ಯವಾದಗಳು ಹೇಳ್ತೇವೆ ಸರ್. ಈ ಪ್ರಕಾರ ಯಾರು ನಮ್ಗೆ ಯಾವುದೋ ಪ್ರಧಾನಮಂತ್ರಿ ಆಗಿದ್ರು ನಮ್ಗೆ ಇದನ್ನು ಸಕಾರಗೊಳಿಸ್ಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ ಅಂತ ಈ ಸಮಯದಲ್ಲ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು.
ಯಾಕೆ ಸರ್ ಮೋದಿ ಅವರೇ ಮಾಡಿದಾರಂತೆ ಏನಿದೆ, ಬಿಜೆಪಿದವರು ಇದು ಮಾಡಿದ್ದಾರೆ, ಹಿಂದುತ್ವದವರು ಯಾರು ಇದು ಮಾಡಿದ್ದಾರೆ ಕೆಲಸ
BJP ಸರ ಒಂದು ಸೆಕೆಂಡ್ ಹೇಳ್ಬೇಕಂದ್ರೆ BJPಯವರು ಕಾಂಗ್ರೆಸ್ ಅಂತ ಹೇಳ್ತಾರಲ್ಲ ಸರ, ಈ ರೀಸೆಂಟಾಗಿ ಯಾರು ಪ್ರಧಾನಮಂತ್ರಿ ಇದ್ದಾರಲ್ಲ ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ ನಾವು. ಇದರ ಅಡಿಗಲ ಸಮಾರಂಭದಿಂದ ಉದ್ಘಾಟನೆ ಸಮಾರಂಭವರೆಗೆ ಅವರು ಭಾಳ ಶ್ರಮ ಪಟ್ಟು ಅವರು ಇದು ಮಾಡ್ತಾ ಇದಾರಲ್ಲ, ಅದಕ್ಕೆ ಈ
ಅಂದ್ರೆ ಶ್ರಮ ಪಟ್ಟಿದ್ದವರು ಬರೀ ನರೇಂದ್ರ ಮೋದಿ ಅವರು, ಹಿಂದುತ್ವದವರು ಅಲ್ಲ.
ಮೋದಿ ಅಂತಲ್ಲ ಸರ, ಮೋದಿ ಅಲ್ಲ, ನಾವು ಎಲ್ಲ ಧರ್ಮದವರು ಅದಾವ ಸರ್. ಅದಕ್ಕೆ ಎಲ್ಲ ಧರ್ಮದವರು ಅದಕ್ಕೆ ಶ್ರಮ ಐತಿ. ಮೋದಿಯವರು ಒಬ್ರು ಅಂತಲ್ಲ, ಎಲ್ಲ ಧರ್ಮದವರು ಶ್ರಮ ಐತಿ. ಬಟ್ ಏನಪ್ಪ ಅವ್ರಿಗೆ ನಾವು ಯಾಕಪ್ಪ ಅಂತಂದ್ರೆ ಕೆಲವೊಂದು ಕೋರ್ಟ್ನಾಗ ಕೇಸ್ ಇದ್ದಿದ್ರಿಂದ ಅವೆಲ್ಲ ನಿಕಾಲಿ ಆಗಿ ಬಂದಿಂದ, ಆಮೇಲೆ ಮತ್ತೊಂದು ರಾಮ ಮಂದಿರದಾಗ ಬೇರೆ ಅವ್ರು ಮತ್ತೊಬ್ಬರಿಗೆ ಅವ್ರಿಗೂ ಸ್ಥಾನ ಕೊಟ್ಟಿದ್ದಾರೆ, ಬೇರೆ ಸ್ಥಾನ ಕೊಟ್ಟು ಅವ್ರಿಗೆ ಒಂದು ನಿರ್ಮಾಣ ಮಾಡ್ಲಿಕ್ಕೆ ಸರ್ಕಾರದಿಂದ ಅವ್ರಿಗೂ ಅನುದಾನ ಕೊಟ್ಟಿರ್ಬೋದು, ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಾವು ಅವ್ರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್ ಅಷ್ಟೇ.
ಅಂದ್ರೆ ನಿಮ್ಮ ಪ್ರಕಾರ ಬೇರೆದವ್ರು ಎಲ್ಲ ಇದು ಮಾಡಲ್ಲ. ಈಗ ರಾಮ್ ಸೇನಾನು ಇದು ಮಾಡಿದೆ, ಅದ್ರಲ್ಲಿ ಕೈ ಜೋಡಿಸಿದೆ, ಮತ್ತು ಅವ್ರಿಗೂ ಇದು ಮಾಡಿದ್ದಾರೆ.
ಅವ್ರಿಗೆ ಸರ್ ಜಾಗ ಕೊಟ್ಟಿದ್ದಾರೆ ಸರ್, ಅವ್ರಿಗೆ ಜಾಗ ಕೊಟ್ಟಿ ಅವ್ರಿಗೆ ಅಲ್ಲ ಅವ್ರಿಗೆ ಅವರು
ಈಗ ಬಜರಂಗ್ ದಳದವರು ಮಾಡಿದ್ದಾರೆ, RSSನವರು ಅವರು ಇದು ಮಾಡಿದ್ದಾರೆ. ಅದು ತ್ಯಾಗ ತುಂಬ ಜನ ತ್ಯಾಗ ಮಾಡಿದ್ದಾರೆ.
ಭಾಳ ಜನರ ಹಿಂದೂ ಭಾಳ ಜನ ಭಾಳ ಹಿಂದೂಗಳಾತು ಮತ್ತು ಎಲ್ಲರದು ಪ್ರಾಣ ಬಲಿದಾನ ಭಾಳ ಎಲ್ಲ ಜನರದು ಇದೆ ಸರ್, ಒಬ್ರದಂತಿಲ್ಲ, ಎಲ್ಲ ಜನರದು ಪ್ರಾಣ ಬಲಿದಾನ ಒಟ್ಟು ಜನರದು ಇದೆ.
ಅವರೆಲ್ಲದಕ್ಕೂ ನೀವು ನರೇಂದ್ರ ಮೋದಿ ಹೇಳ್ಬೋದು.
ಆ ಉದ್ದೇಶದಿಂದ ನಾವು ಯಾಕೆ ಧನ್ಯವಾದ ಹೇಳ್ತೇವಪ್ಪ ಇದಾವುದು, ಯಾಕಂತಂದ್ರೆ ಈ ಥರ ಇಷ್ಟು ವಿಜೃಂಭಣೆಯಿಂದ ಯಾರಿದ್ರು ಹಾಕಿದ್ದಿಲ್ಲ ಅಂತ ನಾವು ಹೇಳಕ್ಕೆ ನಾವು ಇಷ್ಟಪಡ್ತೇವೆ ಸರ್.
ನರೇಂದ್ರ ಮೋದಿ ಅವರು ಇದ್ದಿದ್ದಕ್ಕೆ ಇದಾಗಿದ್ದು, ಬೇರೆಯವರು ಇದ್ದಿದ್ರೆ ಆಗ್ತಿದ್ದಿಲ್ಲ.
ಆಗಿದೆ ಅಂತ ಹೇಳ್ತೇವೆ ಸರ್. ಹಾಕಿತ್ತು, ಈ ಪ್ರಮಾಣದ ಹಾಕಿದ್ದಿಲ್ಲ ಸರ್. ಯಾವುದೇ ಕಾರಣಕ್ಕೂ ದೇವ್ರದ್ದು ಯಾವ ಇಷ್ಟೇ ಅದು ಯಾವ ಯಾವ ಟೈಮಿಗೆ ಏನಾಗಬೇಕು ಅದು ಹಾಕಿತ್ತು, ಬಟ್ ಈ ಥರ ವಿಜೃಂಭಣೆಯಿಂದ ಹಾಕಿದ್ದಿಲ್ಲ. Okay sir, thank you.